ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸದ್ರೆ, welcome Namma Anveshane ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ತುಂಬ ದಿನ ಆದಮೇಲೆ, ಸೊ ತುಂಬ ದಿನನೇ ಆಗೋಯ್ತು ಅಂದ್ಕೊಳ್ಳಿ, ತುಂಬ ದಿನ ಆದಮೇಲೆ ಒಂದು ಚಾಲೆಂಜ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಏನಪ್ಪ ಅಂದರೆ ಒನ್ ವೀಕ್ ಚಾಲೆಂಜ್. ಒನ್ ವೀಕಲ್ಲಿ ನಾನು ಲೈಕ್ ಹೆಂಗಂತಂದರೆ ದಿನಕ್ಕೆ ಮಿನಿಮಮ್ಮು ಎರಡು ಸಾವಿರ ಮಾಡಲೇಬೇಕು. ಆದರೆ ಒಂದು ವೀಕ್ಗೆ ಹದಿಮೂರು ಸಾವಿರ ರೀಚ್ ಮಾಡ್ಬೇಕು ನಾನು. ಸೊ ನಂದು ನಿಮಗೆಲ್ಲರಿಗೂ ಗೊತ್ತಿದೆ. ಅಂದರೆ ಇವಾಗ ಒಂದು ಜನ ಅನ್ಕೊಬೋದು, ಏ ಹದಿಮೂರು ಸಾವಿರ ತಾನೇ ಆರಾಮಾಗಿ ಮಾಡ್ಬೋದು, ಮುಂಚೆ ಎಲ್ಲ ಮಾಡಿದ್ದೀನಿ ನಾನು. ಸೊ ಮುಂಚೆ ಎಲ್ಲ ನಾನು ವೀಡಿಯೋಗಳೆಲ್ಲ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಮುಂಚೆ ಎಲ್ಲ ಹದಿನೈದು ಹದಿನಾರು ಸಾವಿರನೂ ಒಂದು ವಾರಕ್ಕೆ ಮಾಡಿದ್ದೀನಿ. ಇದೆಲ್ಲ ಯಾವ ಲೆಕ್ಕ ಅನ್ಕೊಬೋದು, ಬಟ್ ಆದರೆ ಅವಾಗೆ ಬೇರೆ ಇವಾಗೆ ಬೇರೆ. ಏನಕ್ಕಂದರೆ ಅವಾಗ ನಂದು ಪೆಟ್ರೋಲ್ ಗಾಡಿ ಇದ್ದಿದ್ದು, ಇವಾಗ ಬಂದು ಎಲೆಕ್ಟ್ರಿಕ್ ಗಾಡಿ. ಸೊ ನಿಮಗೆಲ್ಲ ಗೊತ್ತಿದೆ, ಎಲೆಕ್ಟ್ರಿಕ್ ಗಾಡಿಗಿಲ್ಲದೆ ಒಂದು ದೊಡ್ಡ ಸಮಸ್ಯೆ ಆ್ಯಂಡ್ ದೊಡ್ಡ ಚಾಲೆಂಜು. ಆ ಒಂದು ಎಲೆಕ್ಟ್ರಿಕ್ ಗಾಡಿನ ಇಟ್ಕೊಂಡು ಒಂದು ವಾರದಲ್ಲಿ ನಾನು ಹದಿಮೂರು ಸಾವಿರನ ಅರ್ನ್ ಮಾಡಬೇಕು. ಅದು ಯಾವುದೇ ಅಪ್ಲಿಕೇಶನ್ ಆಗಿರ್ಬೋದು, ಯಾವ ರೀತಿ ಅದು ಮಾಡ್ತೀನೋ ಗೊತ್ತಿಲ್ಲ, ಬಟ್ ಆದರೆ ಹದಿಮೂರು ಸಾವಿರ ಒಂದು ವಾರದಲ್ಲಿ ಅಚೀವ್ ಮಾಡಬೇಕನ್ನೋದೇ ನನ್ನ ಒಂದು ಈ ಒಂದು ಚಾಲೆಂಜ್. ಈ ಒಂದು ಚಾಲೆಂಜ್ ಬಗ್ಗೆ ಇನ್ಸ್ಟಾಗ್ರಾಮಲ್ಲಿ ಮಿನಿ ವ್ಲಾಗು ಮಾಡ್ತಾ ಇರ್ತೀನಿ, ಯೂಟ್ಯೂಬಲ್ಲೂ ಡೈಲಿ ವೀಡಿಯೋನೂ ಹಾಕ್ತಾ ಇರ್ತೀನಿ. ಸೊ ದಯವಿಟ್ಟು ನಮ್ಮ ಈ ಒಂದು ಚಾಲೆಂಜ್ಗೆ ನಿಮ್ಮ ಸಪೋರ್ಟ್ ಬೇಕು. ನಿಮ್ಮ ಸಪೋರ್ಟ್ ನೀವು ಮಾಡಬೇಕಾದ್ರೆ ಏನು ಮಾಡಬೇಕಂದ್ರೆ ಜಸ್ಟ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಬೇಕಷ್ಟೇ. ಮತ್ತು ಇನ್ನೊಂದೇನೆಂದರೆ, ಒಂದು ದಿನಕ್ಕೆ ನನ್ನ ಟಾರ್ಗೆಟ್ ನಾನು ಅನ್ಕೊತಾ ಇರೋದು ಎರಡು ಸಾವಿರ. ಸೊ ಎರಡು ಸಾವಿರ ಒಳಗಡೆನೆ, ಇಲ್ಲ ಎರಡು ಸಾವಿರ ಮೇಲೆ, ಬಟ್ ಒಟ್ಟಿನಲ್ಲಿ ಒಂದೂವರೆ ಸಾವಿರ ಮೇಲೆ ಇರಬೇಕು, ಎರಡು ಸಾವಿರ ಅಷ್ಟೊತ್ತಿಗೆ ರೀಚ್ ಆಗಿರಬೇಕು. ಸೊ ಅವಾಗ ನನ್ನ ಟಾರ್ಗೆಟ್ ನಾನು ಅಚೀವ್ ಮಾಡೋಕ್ಕಾಗುತ್ತೆ. ಮತ್ತು ಇನ್ನೊಂದೇನಂತಂದರೆ, ಈ ಚಾಲೆಂಜ್ನ ಈಸಿಯಾಗಿ ಮಾಡಿಬಿಡ್ಬೋದು ಪೆಟ್ರೋಲ್ ಗಾಡಿ ಇರೋರು. ಯಾಕಂತಂದರೆ ಬೆಳಗ್ಗೆ ಆರು ಗಂಟೆಗೆ ಹೋಗಿ ಸ ರಾತ್ರಿವರೆಗೂ ಮಾಡಿದ್ರೆ ಹೊರತು ಆರಾಮಾಗಿ ಹದಿನೈದು ಸಾವಿರ ಹದಿನೇಳು ಸಾವಿರನೂ ಮಾಡಬಹುದು ಕಷ್ಟಪಟ್ಟರೆ. ಬಟ್ ಅದು ಅದ್ರ ಹಿಂದೆ ಇರೋಂಥ ಕಷ್ಟನ ತೋರ್ಸೋಕ್ಕೋಸ್ಕರನೇ ಈ ಒಂದು ಚಾಲೆಂಜ್ ನಾನು ತಗೊತಾ ಇರೋದು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಂದು ಎಲೆಕ್ಟ್ರಿಕ್ ಗಾಡಿ ಆಗಿರೋದ್ರಿಂದ ಮತ್ತು ಯೂಟ್ಯೂಬ್ ವೀಡಿಯೋಸ್ ಮಾಡಬೇಕು. ಈಗ ನೋಡಿ, ಪದೇ ಯೂಟ್ಯೂಬ್ಗೆ ಒಂದು ವೀಡಿಯೋ ಲಾಂಗ್ ವೀಡಿಯೋ ಎಡಿಟ್ ಮಾಡಾಕಬೇಕು, ಅದರ ಜೊತೆಗೆ ಇನ್ಸ್ಟಾಗ್ರಾಮ್ಗೆ ಒಂದು ಮಿನಿ ವ್ಲಾಗ್ ಮಾಡಬೇಕು, ಫೇಸ್ಬುಕ್ಗೆ ವೀಡಿಯೋ ಮಾಡಬೇಕು. ಇಷ್ಟೆಲ್ಲ ಮಾಡಿಕೊಂಡು ಓಕೆ, ಸೊ ಇಷ್ಟೆಲ್ಲ ವರ್ಕ್ ಮಾಡಿಕೊಂಡು ನಾನು ಹದಿಮೂರು ಸಾವಿರ ಟಾರ್ಗೆಟ್ ತೊಗೊತಿರೋದು. ಇಟ್ಸ್ ನನಗಂತೂ ಚಾಲೆಂಜೇ. Because ಏನಕ್ಕಂತಂದರೆ ರಾತ್ರಿ ವೀಡಿಯೋ ಎಡಿಟ್ ಮಾಡಿ ಎಲ್ಲ ಎಡಿಟ್ ಮಾಡಿ ಮಲಗೋಷ್ಟಿಗೆ ರಾತ್ರಿ ಮೂರು ಗಂಟೆ ಆಗುತ್ತೆ. ಸೊ ಮತ್ತೆ ಬೆಳಗ್ಗೆ ಎದ್ದೇಳದೆ ನಾನು ಎಂಟು ಒಂಬತ್ತು ಗಂಟೆಗೆ. ಸೊ ಅಷ್ಟು ಗಂಟೆಗೆ ಎದ್ದು ಮತ್ತೆ ಒಂದಷ್ಟು ವೀಡಿಯೋ ಎಡಿಟ್, ತಮ್ಮನೇಲೆಲ್ಲ ಎಡಿಟಿಂಗ್ ಇರ್ತದೆ. ಎಡಿಟಿಂಗ್ ಎಲ್ಲ ಮಾಡಿಕೊಂಡು ಅದ್ರ ಜೊತೆಗೆ ಇಷ್ಟೆಲ್ಲ ಮಾಡಿಕೊಂಡು ಹದಿಮೂರು ಸಾವಿರ ಒಂದು ವಾರಕ್ಕೆ ಮಾಡ್ತೀನಿ, ಅದು ನನ್ನ ಒಂದು ಇದು. ಬಟ್ ಆದರೆ ನೋಡೋಣ, ಈ ಹದಿಮೂರು ಸಾವಿರ ಚಾಲೆಂಜ್ ಮಾಡ್ತಾ ಇರೋದು ಏನಕ್ಕೆ ಅಂತಂದರೆ, ಈಗ ಬೇರೆ ಯಾವುದೋ ಒಂದು ಪ್ರೈವೇಟ್ ಕಂಪ್ನಿಗೆ ಹೋದಾಗ ನನಗೆ ಈ ಚಾಲೆಂಜ್ ಮಾಡಬೇಕಂತ ಅನಿಸಿದೆ. ಏನಂದರೆ, ಸ್ನಾನ ಮಾಡ್ತಿದ್ದಾಗ ಒಂದು ಅನಿಸ್ತು ಏನಂದರೆ, ಬೇರೆ ಒಂದು ಯಾವುದೋ ಒಂದು ಕಂಪ್ನಿಗೆ ಹೋದರೆ ಒಂದು ತಿಂಗಳಿಗೆ ಕೊಡೋದು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಅಂತ ಅನ್ಕೊಳ್ಳೋಣ. ಸೊ ಅಂದರೆ ಒಂದು ವಾರಕ್ಕೆ ನನ್ನ ಟಾರ್ಗೆಟು ಒಂದು ಹತ್ತು ಸಾವಿರ ದುಡಿದ್ರೆ ತಿಂಗಳಿಗೆ ನಲ್ವತ್ತು ಸಾವಿರ ಈಸಿಯಾಗಿ ದುಡಿಬೋದು. ಬಟ್ ಆದರೆ ಕಷ್ಟ, ಅದರಿಂದ ಏನು ಕಷ್ಟ ಇರ್ತದೆ. ಸುಮಾರು ಜನ ಅನ್ನೋದೇನಪ್ಪ ಅಂದರೆ, ಏ ಡೆಲಿವರಿ ಜಾಬ್ ತಾನೇ, ತಿಂಗಳ ವಾರಕ್ಕೆ ಹತ್ತು ಸಾವಿರ ದುಡಿದ್ರು ತಿಂಗಳಿಗೆ ನಲ್ವತ್ತು ಸಾವಿರ ದುಡಿದು ಬಿಡ್ತಾರೆ, ಈಸಿಯಾಗಿ ದುಡಿಬಿಡ್ ದುಡಿದು ಬಿಡ್ತಾರೆ ದುಡಿತಾರೆ ಅಂತ. ಬಟ್ ಅದರಿಂದ ಎಷ್ಟು ಕಷ್ಟ ಇದೆ, ಅದರಿಂದ ಏನೆಲ್ಲ ಇದೆ ಅಂತ ತೋರಿಸ್ಬೇಕು. ಸೊ ಅದ್ರ ಜೊತೆಗೆ ಮಾಡಬಹುದು, ಆದರೆ ಅದರೆಲ್ಲ ಕಷ್ಟವನ್ನು ತೋರಿಸ್ಬೇಕು ಅನ್ನೋದೇ ನನ್ನ ಒಂದು ಇದು. ಸೊ ಇದ್ರ ಬಗ್ಗೆ ಇನ್ಸ್ಟಾಗ್ರಾಮಲ್ಲೂ ಮಿನಿ ವ್ಲಾಗ್ ಮಾಡ್ತಾ ಇರ್ತೀನಿ, ದಯವಿಟ್ಟು ಹೋಗಿ ಅಲ್ಲೋಗಿ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಇಲ್ಲೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ಚಾಲೆಂಜ್ ನನ್ನ ಕೈಲಿ ಆಗುತ್ತಾಗಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ.
ಇವತ್ತು ಡ್ಯೂಟಿ ಶುರು ಮಾಡೋಕ್ಕೂ ಮುಂಚೆ ದೇವರ ಆಶೀರ್ವಾದ, ಏನೇ ಒಂದು ಒಳ್ಳೆ ಕೆಲಸ ಅಥವಾ ಏನೋ ಮಾಡಿದ್ರು ನಮ್ಮ ದೇವರುಗಳು ನಮ್ಮ ಜೊತೆಗಿರಬೇಕು. ಸೊ ಅದಕ್ಕೋಸ್ಕರ ದೇವ್ರ ನಮಸ್ಕಾರ ಮಾಡ್ಕೊಂಡಿದ್ದೀನಿ. ಈಗ ಡ್ಯೂಟಿನ ಶುರು ಮಾಡ್ತೀನಿ. ಡ್ಯೂಟಿ ಶುರು ಮಾಡೋಕ್ಕೂ ಮುಂಚೆ ಒಂಚೂರು ಟಿಫನ್ ಗಿಫನ್ ಎಲ್ಲ ಮಾಡಿಕೊಂಡು ನಿಮಗೆ ಕಂಪ್ಲೀಟಾಗಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಮಾಡ್ತಿದ್ದೀನಿ ಎಲ್ಲನೂ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ. ಚಿನ್ನಿ ಚಿನ್ನಿ ಚಾಲೆಂಜ್ ನನ್ನ ಕೈಲಿ ಮಾಡೋಕ್ಕಾಗುತ್ತಾನೆ? ಮಾಡೋಕ್ಕಾಗುತ್ತಾನೆ? ನಮ್ಮ ಚಿನ್ನಿ ಫುಲ್ ಡಲ್ ಆಗಿಬಿಟ್ಟಿದೆ, ನಿನ್ನೆ ಮೊನ್ನೆಯಿಂದ ಒಂಚೂರು ಹುಷಾರಿಲ್ಲ. ಸೊ ಚಿನ್ನಿ ಛೀ. ಸೊ ಈಗ ನಾನು ಆರ್ ಟಿ ನಗರಿಂದ ಚಿಕ್ಕಪೇಟೆಗೆ ಒಂದು ಡ್ಯೂಟಿನ ಹಾಕೋ ಬಂದೆ, ಒಂದು ಪಾರ್ಸಲು. ಸೊ ಅದನ್ನು ಡ್ರಾಪ್ ಮಾಡಿದೆ. ಈಗ ಚಿಕ್ಕಪೇಟೆ ನಿಮಗೆ ಹೆಂಗೆ ಎಸ್ ಪಿ ರೋಡ್ ಕಡೆಗೆ ಹೋಗ್ತೀನಿ. ಎಸ್ ಪಿ ರೋಡಲ್ಲಿ ಈಗ ನಾನು ಮತ್ತೆ ಡ್ಯೂಟಿನ ಶುರು ಮಾಡಿದೆ ಅಂದರೆ ಲೈಕ್ ಎಲ್ಲ ಅಪ್ಲಿಕೇಶನ್ ಆನ್ ಮಾಡ್ತೀನಿ. ಯಾವುದಪ್ಪ ಅಂದರೆ ಪೋರ್ಟರು, ಪೋರ್ಟರ್ ಜೊತೆಗೆ ರ್ಯಾಪಿಡೋ ಪಾರ್ಸಲು, ಅದ್ರ ಜೊತೆಗೆ ಡೆಲಿವರಿ ಡಾಟ್ ಕಾಮ್ ಅಂತ ಒಂದು ಪಾರ್ಸಲ್ ಆ್ಯಪು, ಮತ್ತು ಅದ್ರ ಜೊತೆಗೆ ಅಂಕಲ್ ಡೆಲಿವರಿ ಕೂಡ ಇದೆ. ಸೊ ನನ್ನ ಇಂಟೆನ್ಷನ್ ಏನಂತಂದರೆ, ನಾನು ನಿಮ್ಗೆ ಹೇಳ್ದಂಗೆ ಒಂದು ವಾರ ಈ ಚಾಲೆಂಜಲ್ಲಿ ಒಟ್ಟಿನಲ್ಲಿ ಸೊ ಒಂದು ದಿನಕ್ಕೆ ಮಿನಿಮಮ್ ಒಂದೂವರೆ ಸಾವಿರ ಮೇಲೆ ದುಡಿಬೇಕು. ಸೊ ಆಗುತ್ತಾ ಆಗಲ್ವಾ, ಈ ಒಂದು ವಾರ ಕಂಟಿನ್ಯೂಸಾಗಿ ಡ್ಯೂಟಿ ಮಾಡಿದ್ರೆ ಎಷ್ಟಾಗುತ್ತೆ ಅಂತ ನೋಡೋಣ. ಸೊ ಎಲ್ಲ ಅಪ್ಲಿಕೇಶನ್ನ ಡ್ಯೂಟಿನ ಆನ್ ಮಾಡಿದ್ದೀನಿ, ನೋಡೋಣ ಬನ್ನಿ.
ದೊಡ್ಡ ಬಾಕ್ಸ್ ಇದೆ, ಹೋಗೋಣ.
ಕೊಡೋಣ ಯಾವುದು
ಒಳಗೊಳಗೆ ಹಂಗೆ ಹೋಗಿ, ಹಂಗೆ ಹೋಗಿ. ದೊಡ್ಡ ಬಾಕ್ಸ್ ಇದೆ,
ಏನು ಬಾಕ್ಸು?
ದೊಡ್ಡ ಬಾಕ್ಸ್ ಇದೆ.
ಅಯ್ಯೋ ಇರಲಿ ಅಣ್ಣ. ಓ ಟಿ ಪಿಯಲ್ಲಿ
ಅಣ್ಣ ತ್ರೀ ಫೈವ್ ಸೆವೆನ್ ಜೀರೋ.
ಒಂದು ನಿಮಿಷ ಅಣ್ಣ. ಪೇಮೆಂಟ್ ಅಣ್ಣ
ಅಣ್ಣ ಅಲ್ಲೇ ಕೊಡ್ತಾರೆ ಅವರೇ, ಮೋಹನ್ ಅಂತ ಅಲ್ಲಿ ನಂಬರ್ ಬರ್ದಿ ನೋಡಿ.
ಮನೆ ಬಾಗಿಲಿಂದ ಪಾರ್ಸೆಲ್ ತೆಗೆದುಕೊಳ್ಳಿ.
ಒಂದು ನಿಮಿಷ.
ಹೆಚ್ಚು ಹಣ ಕೇಳಿದರೆ ಅಕೌಂಟ್ ಸಸ್ಪೆಂಡ್ ಆಗುತ್ತೆ.
Three five
Three five seven zero.
okay ಸರಿ ಅಣ್ಣ, thanks ಅಣ್ಣ.
ಹಾಂ ಅಣ್ಣ,
ಅವ್ರ ನಂಬರ್ ಅವ್ರು ಕರೆಕ್ಟಾಗಿದೆಯಲ್ಲ, ಇದೇ ನಂಬರ್ ಅಲ್ವಾ?
ಅದೇ ನಂಬರ್.
ಓಕೆ ಅಣ್ಣ. ಸೊ ಗೈಸ್, ಎರಡನೇ ಪಿಕಪ್ಪು, ಎರಡನೇ ಪಿಕಪ್ಪಲ್ಲಿ ಎನ್ವಲಪ್ ಅಂತ ಕೊಟ್ಟಿದ್ದಾರೆ, ಇದನ್ನು ಎತ್ಕೊಂಡೋಗಿ ಕೊಡಬೇಕು. ಇದು ಬಂದು ಡ್ರಾಪ್ ಇರೋದು ಮಾನ್ಯತಾ ಟೆಕ್ ಹತ್ರ. ಮಾನ್ಯತಾ ಟೆಕ್ ಡ್ರಾಪ್ ಡ್ರಾಪ್ ಮಾಡಿಬಿಟ್ಟು ಅಲ್ಲಿಂದ ಮತ್ತೆ ಯಲಹಂಕ ಕಡೆಗೆ ಹೋಗಬೇಕು. ಸೊ ಬನ್ನಿ ಸ್ನೇಹಿತರೆ. ಸೊ ಇನ್ನೊಂದು ಆರ್ಡ್ರನ್ನ ಪಿಕ್ ಮಾಡಿದ್ದೀನಿ. ಇದು ಬಂದು ಡೆಲಿವರಿ ಆ್ಯಪ್ ರ್ಯಾಪಿಡೋ ಇನ್ನೊಂದು I D ಇದೆ ನಂದು. ರ್ಯಾಪಿಡೋದಲ್ಲಿ ಎರಡು I D ನಂದು. ಸೊ ಅದನ್ನು ಪಿಕ್ ಮಾಡಿದ್ದೀನಿ. ಸೊ ಬನ್ನಿ, ಈಗ ಮೂರು I D ಮೂರು ಆರ್ಡ್ರನ್ನ ಪಿಕ್ ಮಾಡಿರೋದು. ಮೂರು ಆರ್ಡ್ರ್ ಈಗ ಡ್ರಾಪ್ ಕಡೆಗೆ ಹೋಗಬೇಕು. ಬನ್ನಿ ಈಗ ನಮ್ಮ ಪಯಣ ಡ್ರಾಪ್ ಕಡೆಗೆ. ಕಿತ್ತಾಡ್ತವ್ರೆ ಆಟೋ ಪಕ್ಷ, ಆಟೋದವರು ಕಸ್ಟಮರು ಕಿತ್ತಾಡ್ತವ್ರೆ. ಕಸ್ಟಮರ್ ಬೇಗ ಹೋಗು ಅಂತ ಆಟೋ ಡ್ರೈವರನ್ನ ಬಂದ್ಬಿಟ್ಟು ಬೇಗ ಹೋದರೆ ಸಾವಿರ ರೂಪಾಯಿ ದಂಡ ಗೊತ್ತಾ, ಬಿ ಜೆ ಪಿ ಗೌರ್ಮೆಂಟ್ ಅವ್ರು ದಂಡ ಹಾಕೋದು ಅಂತ, ಈ ಕಡೆ ಕಾಂಗ್ರೆಸ್ ಅವ್ರು ದಂಡ ಹಾಕೋದಂತ. ನಮ್ಮ ಜನನೇ ಹಿಂಗೆ.
ಒಂದು ನಿಮಿಷ ಇರು sir. O T P sir, ಒಂದು ಸೆಕೆಂಡ್, ಅದೊಂದು ಫೋಟೋ ತೊಗೊಂಬಿಡ್ತೀನಿ.
Eight double four one. ಏನು ಅಮೌಂಟ್ ಕೊಟ್ಟಿಲ್ವಾ?
ತೊಗೊಳ್ಳಿ. ಅಮೌಂಟ್ ಅವ್ರೇನು ಕೊಟ್ಟಿಲ್ಲ. O T P
Eight double four one.
eight double four one. ಇಲ್ಲೇ ಕೊಡ್ತೀನಿ ಅಂದರು, ರಿಸ್ ಡ್ರಾಪ್ ಹತ್ರ ಕೊಡ್ತೀನಿ ಅಂದರು.
Okay madam. Hello. ಹಾಂ ಸರ್.
Two twenty.
ಹಾಂ ಸರ್. ಹಾಂ ಹಾಂ ಹೇಳಿ. Yeshwanthpur R T O sir.
ಬಿಸಿಲಿಗೆ ನೆಟ್ವರ್ಕ್ ಇಶ್ಯೂ ಬರುತ್ತೆ
ಹಾಂ ಸರ್, ಅಲ್ಲಿ ತನಕ ಬಂದೆ ಸರ್. ನಾಲ್ಕು ಗಂಟೆ ಬನ್ನಿ.
ಬ್ರೋ. ಫಸ್ಟ್ ಫ್ಲೋರಲ್ಲಿದ್ದೀನಿ.
ಚೇಂಜ್ ಇದೆಯಾ ಫೈವ್ ಹಂಡ್ರೆಡ್ಗೆ?
ಚೇಂಜ್ ಇಲ್ಲ ಅಣ್ಣ, ನನಗೆ ಆನ್ಲೈನೇ ಬೇಕು. ಅದೂ ಒ ಟಿ ಪಿ ಹೇಳ್ತೀರಾ?
ಇದು ಬರೀ ಸ್ಪ್ಯಾಮ್ ಕಾಲ್ ಅಂತ ಬರ್ತಾಯಿದೆ ಬ್ರೋ.
ಹಾಯ್ ಬ್ರೋ. ಇಲ್ಲ, ಅದೆಲ್ಲರಿಗೂ ಹಂಗೆ ಹೋಗ್ತಾಯಿದೆ, ಅದು ಹೆಂಗೋ ಗೊತ್ತಿಲ್ಲ.
ಅಲ್ಲ, ನೀವು ಒನ್ ಟೈಮ್ ಚೆಕ್ ಮಾಡಿಸ್ಕೊಳ್ಳಿ.
ನೋಡಿ, ಈ ಥರ ಬರ್ತಿದೆಯಲ್ಲ.
ಹಾಂ, ಹೌದು.
ಹಾಂ, ನನ್ನ ಕಂಪ್ನಿಗೆ ಟಿಕೆಟ್ ರೈಸ್ ಮಾಡಿದ್ದೀನಿ.
ಇದು ನೀವೇನು ಮಾಡಬೇಕಂದ್ರೆ, ನಿಮ್ಮದು ಟ್ರೂ ಕಾಲರಲ್ಲಿ ಕಟ್ ಮಾಡಿ ಅದನ್ನು ರಿಮೂವ್ ಮಾಡಿ.
ಹ್ಞೂ ಟ್ರೂ ಕಲರಲ್ಲಿ.
ಇದು ಟ್ರೂ ಕಾಲರ್ ಇದು
Okay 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 four three
four three seven four seven four. ಅಂದರೆ ನಮಗೂ ಒಂಥರ ಮೋಸ್ಟ್ಲಿ ಅದು ಅನ್ಸ್ ಅನಿಸಲ್ಲ, ಅದಕ್ಕೋಸ್ಕರ ಬ್ರೋ.
ಗೊತ್ತಾಯ್ತು. ಐಟಮ್ ಬುಕ್ ಮಾಡಿದಾಗ ನಾನು ಅದನ್ನು ಇದು ಮಾಡಿಸ್ತೀನಿ ಬಿಡಿ.
ಯೂಟ್ಯೂಬ್ ಮಾಡ್ತೀರಾ ನೀವು?
ಹಾಂ ಹೌದು,
ಎಷ್ಟಾಯ್ತಣ್ಣ? ನೀವು ತೆಲುಗಲ್ಲಣ್ಣ?
ಒಂದು ನಿಮಿಷ. ಹಾಂ, ತೆಲುಗುನೇ.
ಎಂತಣ್ಣ?
ಒಂದು ಸೆಕೆಂಡ್.
ಒನ್ ಸೆವೆಂಟಿಯಾ? One sixty three
ಹ್ಞೂ ಒಂದು second. One seventy six.
Two hundred ಮಾಡ್ತೀರಣ್ಣ.
ಹಾಂ,
Thank you ಅಣ್ಣ.
thank you. Sorry late ಆಯ್ತು. Thank you.
ಪರವಾಗಿಲ್ಲ.
So guys, ಕಸ್ಟಮರ್ದು ಎರಡನೇ ಆರ್ಡ್ರು ಡ್ರಾಪ್ ಮಾಡಿದೆ. ಆ್ಯಕ್ಚುಲಿ ಒನ್ ಸೆವೆಂಟಿ ಸಿಕ್ಸ್ ಆಗಿತ್ತು. Customer two hundred rupees pay ಮಾಡಿದ್ರು ರ್ಯಾಪಿಡೋದು. ಎರಡು ರ್ಯಾಪಿಡೋ ಐಟಮ್ ತಂದಿದ್ದು. ಫಸ್ಟ್ನೇದು ಆಗಲೇ ನಮ್ಮನೇನು ಡ್ರಾಪ್ ಮಾಡಿದೆ, ಅದು ಬಂದು ಫಸ್ಟ್ನೇದು, ಇದು ಬಂದು ಸೆಕೆಂಡ್ನೇದು. ಸೊ ಈಗ ಪೋರ್ಟ್ರಿಗೆ ಹೋಗಬೇಕು. ಆ್ಯಕ್ಚುಲಿ ಕಸ್ಟಮರ್ ಸ್ವಲ್ಪ ಅರ್ಜೆಂಟ್ ಅಂತಂದರು, ಅದಕ್ಕೆ ನಾನು ಕಾಲ್ ಮಾಡಿ ಹೇಳಿದೆ, ಸರ್ ಒಂಚೂರು ಗಾಡಿ ಪ್ರಾಬ್ಲಮ್ ಆಗಿದೆ, ಬರ್ತಾಯಿದ್ದೀನಿ ಸರ್ ಅಂತ. ಓಕೆ ಬನ್ನಿ ಅಂತಂದರು. ಸೊ ಈಗ ಬನ್ನಿ, ಈಗ ಮೂರನೇ ಡ್ರಾಪ್ ಕಡೆಗೆ ಹೋಗೋಣ.
ಗೈಸ್, ಇನ್ನೊಂದು ಈ ಥರ ಒಂದು ಎರಡು ಆರ್ಡ್ರು ಅಥವಾ ಒಂದು ಸರಿ ಮೂರು ಆರ್ಡ್ರನ್ನ ಪಿಕ್ ಮಾಡ್ಕೊಂಡು ಹೋದಾಗ ಕಸ್ಟಮರ್ಸ್ ಹತ್ರ ಅಂತೂ ಬೈಸ್ಕೊಳ್ಳೋದಂತೂ ಪಕ್ಕ ಇರ್ತದೆ. ಈ ಥರ ಮಾಡಿದ್ರಂತೂ ಪಕ್ಕ ಕಸ್ಟಮರ್ಸ್ ಅಂತೂ ಬಾಯಿಗೆ ಬಂದಂಗೆ ಬೈತಾ ಇರ್ತಾರೆ. ಬಟ್ ಆದರೆ ಅದನ್ನು ನಾವು ಒರೆಸ್ಕೊಂಡು ಹೋಗ್ಬೇಕು, ಇದಂತೂ ತಲೆಯಲ್ಲಿ ಇಟ್ಕೊಳ್ಳಿ. ಯಾಕಂತಂದರೆ ಒಂದು ಐದು ಹತ್ತು ನಿಮಿಷ ಲೇಟ್ ಆದರೆ ಏನೋ ಅನ್ಬೋದು. ಸೊ ಒಂದು ಹದಿನೈದು ಇಪ್ಪತ್ತು ನಿಮಿಷ ಲೇಟ್ ಆಗೋದ್ರಿಂದ ಸೊ ಎವರು ಎಲ್ಲ ಕಸ್ಟಮರ್ಗೂ ಕೋಪ ಬಂದೇ ಬರುತ್ತೆ. ಯಾರಾದರೂ ಅಂದರೆ ಜಾಸ್ತಿ ಯಾರು ಏನು ಬೈಯಲ್ಲ, ಯಾರಾದರೂ ಒಬ್ಬರು ಇಬ್ಬರು ಅಲ್ಲ ಒಂದು ದಿನಕ್ಕೆ ಒಬ್ಬರು ಇಬ್ಬರು ಬೈಯೋದಂತೂ ಪಕ್ಕ. ಸೊ ನೀವು ಅದಕ್ಕೆ ಪ್ರಿಪೇರ್ ಆಗಬೇಕಾಗುತ್ತೆ. ಆ್ಯಂಡ್ ಕೆಲವ್ರು ಏನಾದರೂ ಆ ಥರ ಅಂದಾಗ ಜಸ್ಟ್ ಹೇಳಿ, ಏನಂತಂದರೆ ಸರ್ ಈ ಥರ ಟ್ರಾಫಿಕ್ ಜಾಮ್ ಇತ್ತು, ಸೊ ಅದಕ್ಕೋಸ್ಕರ ಲೇಟ್ ಆಗೋಯ್ತು, ಸಾರಿ ಸರ್ ಅಂತ ಹೇಳಿ. ಇಲ್ಲಾಂತಂದರೆ ಏನೋ ಒಂದು ರೀಸನ್ನ ಹೇಳಿ. ಬಟ್ ಆದರೆ ಜಾಸ್ತಿ ಲೇಟ್ ಮಾಡೋಕೆ ಹೋಗ್ತೀನಿ ಅಂದರೆ ಹುಷಾರಾಗಿರಿ, ನಿಮ್ಮ ಐ ಡಿಗಳು ಪರ್ಮನೆಂಟಾಗಿ ಬ್ಲಾಕ್ ಆಗುತ್ತೆ, ಹುಷಾರು, ಇಷ್ಟೇ ಹೇಳೋದು. ಎಕ್ಸ್ಪೀರಿಯೆನ್ಸ್ ಇಲ್ಲ ಅಂತಂದರೆ ಯಾರೇ ಕ ಯಾವುದೇ ಕಾರಣಕ್ಕೂ ಮಲ್ಟಿಪಲ್ ಆರ್ಡರ್ಸ್ನ ಪಿಕ್ ಮಾಡೋಕ್ಕೆ ಹೋಗ್ಬೇಡಿ. ಎಕ್ಸ್ಪೀರಿಯೆನ್ಸ್ ಇದ್ದರೆ ಮಾಡಿ, ಇಲ್ಲ ಅಂತಂದರೆ ನೀನು ಆ ಥರ ಏನಾದರೂ ಸರ್ ನಾ ಬ್ರೋ ನನಗೆ ಎಕ್ಸ್ಪೀರಿಯೆನ್ಸ್ ಇಲ್ಲ, ನಾನು ಮಲ್ಟಿಪಲ್ ಆರ್ಡರ್ಸ್ ಪಿಕ್ ಮಾಡಬೇಕು ಅಂತಂದರೆ ಅಂಕಲ್ ಡೆಲಿವರಿಯಲ್ಲಿ ಆ ಥರದ್ರಲ್ಲಿ ಅಪ್ಲಿಕೇಶನಲ್ಲಿ ಪಿಕ್ ಮಾಡ್ಕೊಬೋದು. ಒಂದು ಸೆಕೆಂಡ್, ಅದು ತಗೊಂಬಿಡಿ. ಸೊ ಆ್ಯಕ್ಚುಲಿ ಇದೇ ಕಸ್ಟಮರ್ಗೆ ಐಟಮ್ ಸ್ವಲ್ಪ ಲೇಟಾಗಿದ್ದು, ನೋಡೋಣ ಏನಾದರೂ ಅಂತಾರ ಅಂತ. ಸೊ ಏನಾದರೂ ಅಂದರೆ ಸಾರಿ ಹೇಳ್ಬಿಡೋದು, ಸಾರಿ ಸರ್ ಅಂತ. Three twenty five. So ನಾ ಚೇಂಜ್ ಇಲ್ಲ, ಆನ್ಲೈನ್ ಮಾಡಿಬಿಡ್ತೀರಾ? ಆನ್ಲೈನ್ ಮಾಡಿ, ನಾನು ವಾಲೆಟ್ ಪೇ ಮಾಡ್ಬೇಕು ಅದಕ್ಕೆ. ನನಗೆ ಕ್ಯಾಶೆಲ್ಲ ಈಸ್ಕೊಳಕ್ಕಾಗಲ್ಲ ಗುರು. ನನಗೆ ಕ್ಯಾಶ್ ಈಸ್ಕೊಂಡ್ರೆ ನನ್ನ ಹತ್ರ ನಿಲ್ಲಲ್ಲ, ಏನದಕ್ಕಾದರೂ ಖರ್ಚು ಮಾಡಿಬಿಡ್ತೀನಿ, ಇಲ್ಲಾಂದರೆ ಕಳ್ಕೊಂಬಿಡ್ತೀನಿ. ಈ ನನ್ನ ಹತ್ರ ಕ್ಯಾಶ್ ಅಂದ್ರೇ ಒಂಥರ ನನಗೆ ಏನೋ ಭಯ. ಅದಕ್ಕೆ ನಾನು ಎಲ್ಲೇ ಹೋದರೂ ಸುಮಾರು ಜನ ನನಗೆ ಹೇಳ್ತಾರೆ, ಯಾಕೆ ನೀವು ಆನ್ಲೈನ್ ಕಸ್ಟಮರ್ಸ್ ಹತ್ರ ಕ್ಯಾಶ್ ಇಸ್ಕೊಳ್ಳಲ್ಲ, ಆನ್ಲೈನ್ ಆನ್ಲೈನ್ ಅಂತ ಸಾಯ್ತೀರಾ ಅಂತ. ಸೊ because of online ಅಂದರೆ ಸೊ ಅದು ಒಂದು ಸೇಫ್ ಇರ್ತದೆ, but cash on delivery cash ತೊಗೊಂಬಿಟ್ರೆ ಕಷ್ಟ, ನನ್ನ ಹತ್ರ ಇರೋಲ್ಲ. ಆಮೇಲೆ ಇನ್ನೊಂದು ಕ್ಯಾಶ್ ಕಳ್ಕೊಳ್ಳೋದು ಜಾಸ್ತಿ.
ತ್ರೀ ಟ್ವೆಂಟಿ ಫೈವ್ನಾ?
ಹಾಂ ಅಣ್ಣ, ಅಣ್ಣ ಸಾರಿ, ಸ್ವಲ್ಪ ಲೇಟ್ ಆಯಿತು, ಗಾಡಿ ಪಂಚರ್ ಆಗಿಬಿಟ್ಟಿತ್ತು, ಹಾಂ ಅದಕ್ಕೆ ಸ್ವಲ್ಪ ಲೇಟ್ ಆಗೋಯ್ತು. Thanks ಅಣ್ಣ.
ಸಾರಿ ಅಣ್ಣ. ಸೊ ಗೈಸ್, ಮೂರನೇ ಆರ್ಡ್ರು ಕಂಪ್ಲೀಟ್ ಮಾಡಿದೆ. ಸೊ ಮುನ್ನೂರ ಇಪ್ಪತ್ತೈದರಲ್ಲಿ ನನಗೆ ಕೊಟ್ಟಿರೋದು ಇನ್ನೂರ ಐವತ್ತಾರು. ಸೊ ಕಮಿಷನ್ನೇ ನಲವತ್ತೊಂಬತ್ತು ರೂಪಾಯಿ ಪ್ಲಸ್ ಹತ್ತೊಂಬತ್ತು ರೂಪಾಯಿ, ಅರವತ್ತೆಂಟು ರೂಪಾಯಿ ಕಮಿಷನ್ ಕಟ್ ಮಾಡ್ಕೊಟ್ಟಿದ್ದಾನೆ ರ್ಯಾಪಿಡೋರಲ್ಲಿ. ಅದ್ರ ಜೊತೆಗೆ ಇನ್ನೊಂದರಲ್ಲಿ ರ್ಯಾಪಿಡೋದಲ್ಲಿ ಮ ಎರಡು ರ್ಯಾಪಿಡೋದಲ್ಲಿ ಹಾಕೊಂಬಂದಿದ್ದಲ್ವ. ಸೊ ಫೈನಲಾಗಿ ಟೋಟಲಾಗಿ ಎಷ್ಟು ಅರ್ನಿಂಗ್ಸ್ ಆಯ್ತು ತೋರಿಸ್ಕೊಡ್ತೀನಿ ಬನ್ನಿ. ಈಗ ನಾನಿರೋದು ಬಾಗ್ಲೂರು ಕ್ರಾಸ್ ನಿಯರ್ ಬೈಯಲ್ಲಿದ್ದೀನಿ. ಸೊ ಇಲ್ಲಿಂದ ಯಾವುದಾದ್ರು ರಿಟರ್ನ್ ಆರ್ಡರ್ ಸಿಗುತ್ತಾ ಅಂತಂತ ನೋಡಬೇಕು. ಸೊ ಗಾಡಿಯಲ್ಲಿ ಐವತ್ತು ಪರ್ಸೆಂಟ್ ಚಾರ್ಜ್ ಇದೆ. ಈಗ ನಾನು ರಿಟರ್ನು ಎಲ್ಲಿಗೆ ಹಾಕ್ಕೊತೀನಿ ಅಂದರೆ ಸಿಟಿ ಕಡೆಗೆ ಹಾಕ್ಕೊಬೇಕು. ನನಗೆ ಎಲ್ಲಿ ಗಾಡಿಗೆ ಚಾರ್ಜ್ ಎಲ್ಲಿ ಸಿಗುತ್ತೆ ಸೊ ಆ ಕಡೆಗೆ ಹಾಕ್ಕೊಬೇಕು. ಸೊ ನೋಡೋಣ ಬನ್ನಿ, ಯಾವುದಾದ್ರು ಡ್ಯೂಟಿ ಸಿಗುತ್ತಾ ಅಂತ. ಸೊ ಸುಮಾರು ಹೊತ್ತು ವೆಯ್ಟ್ ಮಾಡಿದ್ದೀನಿ. ಸೊ ಯಾವುದೋ ಡ್ಯೂಟಿ ಯಾವುದು ಬರ್ತಾಯಿಲ್ಲ. ಸೊ ಅದಕ್ಕೆ ಒಂಚೂರು ಮೂವ್ ಆಗ್ತಾಯಿದ್ದೀನಿ. ಸೊ ಮೂವ್ ಆಗಿಬಿಟ್ಟು ನೋಡೋಣ, ಅಕಸ್ಮಾತ್ ಏನಾದರೂ ಪಾರ್ಸಲ್ ಅಂತೂ ಯಾವುದೂ ಬರ್ತಿಲ್ಲ, ಬೈಕ್ ಟ್ಯಾಕ್ಸಿ ಯಾವುದಾದ್ರೂ ಬಂದರೂ ಕೂಡ ಎತ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಖಾಲಿ ಅಂತೂ ಹೋಗ್ಬಾರ್ದು, ಖಾಲಿ ಹೋದರೆ ನನ್ನ ಗಾಡಿಗೆ ಏನೂ ವರ್ಕೌಟ್ ಆಗೋಲ್ಲ. ಸೊ ನೋಡೋಣ. ಅಂದರೆ ಇಲ್ಲಿ ಒಬ್ಬರು ಕ್ಯಾಬ್ ಮೇಲೆ ಎಷ್ಟು ಸಖತ್ತಾಗಿ ಹಾಕ್ಸಿದಾರೆ ಅಂದರೆ, ಹುಚ್ಚು ಹುಚ್ಚಾಗಿ ಹಾರನ್ ಮಾಡಬೇಡ, ಹುಚ್ಚು ಮುಂಡೈವ, ಮುಂದೆ ದಾರಿ ಇದ್ದರೆ ನಾನೇ ಹೋಗ್ತೀನಿ. ಸಖತ್ತಾಗಿ ಹಾಕ್ಸಿದಾರಲ್ಲ, ಚೆನ್ನಾಗಿದೆ. ಹುಚ್ಚು ಹುಚ್ಚಾಗಿ ಹಾರನ್ ಮಾಡಬೇಡ, ಹುಚ್ಚು ಮುಂಡೆವ, ಮುಂದೆ ದಾರಿ ಇದ್ದರೆ ನಾನೇ ಹೋಗ್ತೀನಿ. ದಾರಿ ಇದ್ದು ಮುಂದೆ ಹೋಗಲಿಲ್ಲ ಅಂದರೆ ನಾವು ಹಿಂದೆಯಿಂದ ಹಾರನ್ ಹೊಡಂಗೆ ಹೊಡೆಯೋದು. ಸೊ ಗೈಸ್, ಟೈಮ್ ಬಂದ್ಬಿಟ್ಟು ಈಗ ಐದು ನಲ್ವತ್ತೊಂಬತ್ತಾಗಿದೆ. ಗಾಡಿಯಲ್ಲಿ ನೋಡಿ ಆರು ಪರ್ಸೆಂಟ್ ಚಾರ್ಜ್ ಇದೆ. ಇವತ್ತು ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಸೊ ಬೇಜಾರಾಗೋಯ್ತು. ಈಗ ನಾನು ಮನೆಗೆ ಹೋಗ್ಬೇಕು, ಮನೆಗೆ ಹೋಗ್ಬಿಟ್ಟು ಚಾರ್ಜ್ಗೆ ಹಾಕಬೇಕು ಗಾಡಿ. ಸರಿ, ಸೊ ಈ ಕಿತ್ತೋದು ಓಲಾಯಿಂದ ಇವತ್ತು ನಂದು ಚಾರ್ಜಿಂಗ್ ನೋಡಿ ಎರಡು ಪರ್ಸೆಂಟಿಗೆ ಬಂದಿದೆ. ಎರಡು ಪರ್ಸೆಂಟ್ಗೆ ಈಗ ಆರ್ ಟಿ ನಗರ್ವರೆಗೂ ಬಂದಿದ್ದೀನಿ. ಎಲ್ಲಿಂದ ಅಂದರೆ ಜಯನಗರಲ್ಲಿದ್ದಾಗ ಹತ್ತೊಂಬತ್ತು ಪರ್ಸೆಂಟ್ ಇತ್ತು, ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀನಿ. ಫ್ರೀಡಮ್ ಪಾರ್ಕ್ ಹತ್ರ ಹೋಗಿದ್ದೆ, ಅಲ್ಲೂ ವರ್ಕ್ ಆಗ್ತಿರ್ಲಿಲ್ಲ ಚಾರ್ಜು. ಸಂಜಯ್ ನಗರ್ ಹತ್ರ ಹೋಗಿದ್ದೆ, ಅಲ್ಲೂ ವರ್ಕ್ ಆಗ್ತಿಲ್ಲ. ಸೊ ಫೈನಲ್ ಆಗಿ ಮನೆಗೆ ಖಾಲಿಯಾಗೆ ಬಂದೆ. ಸೊ ಇವತ್ತು ಸೀರಿಯಸ್ಲಿ ಎಷ್ಟು ಹರ್ಟ್ ಆಗ್ತಿದೆ ಅಂದರೆ, ಫಸ್ಟ್ ಡೇ ಇವತ್ತು ಚಾಲೆಂಜ್ ಮಾಡೋಣ ಅಂತ ಬಂದ ದಿನ ವರಸ್ಟು ಬೇಜಾರಾಗ್ತಿದೆ. ಸೊ ಈಗ ಮನೆಗೆ ಹೋಗಿ ಎರಡೇ ಪರ್ಸೆಂಟ್ ಇರೋದು, ಇನ್ನು ಎರಡು ಪರ್ಸೆಂಟಲ್ಲಿ ಮನೆಗೆ ಹೋಗಿ ಚಾರ್ಜ್ ಹಾಕ್ಕೋಬೇಕು. ಚಾರ್ಜ್ ಹಾಕ್ಕೊಂಡು ನೋಡ್ತೀನಿ ಚಾಲೆಂಜ್ನ ಮತ್ತೆ ಕಂಟಿನ್ಯೂ ಇವತ್ತೇನಾದರೂ ಮಾಡಬೇಕು, ಇಲ್ಲಾಂದರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ವೀಡಿಯೋ ಮಾಡೋಣ ಅಂದರೆ ಕ್ಯಾಮ್ರಾದಲ್ಲೂ ಚಾರ್ಜಾಗಿ ಹೋಗಿತ್ತು. ಸೊ ಥೂ, ಈ ಓಲಾ ಗುರು, ಈ ಓಲಾ ಸವಾಸನೆ ಹಿಂಗೆ, ಓಲಾ ಜ ಇದೆ ಸರಿ ಇಲ್ಲ ನಮ್ಮನ್ನು ಓಲಾ. ಓಕೆ ಬನ್ನಿ, ಈಗ ಮನೆ ಹತ್ರ ಹೋಗಿ ಚಾರ್ಜಿಂಗ್ ಹಾಕ್ಕೊಂಡು ಮಾತಾಡ್ತೀನಿ. ಸೊ ಗೈಸ್ ನೋಡಿ, ಎರಡು ಪರ್ಸೆಂಟಲ್ಲಿ ಮನೆಗೆ ಬಂದೆ. ಸೊ ಸೀರಿಯಸ್ಲಿ ಸಿಕ್ಕಾಪಟ್ಟೆ ತಲೆ ಕೆಟ್ಟೋಗ್ತಾಯಿದೆ. ಈಗೇನಾದರೂ ನಾನು ಗಾಡಿನ ಈಗ ತಲ್ಕೊಪರೋಂಥ ಪರಿಸ್ಥಿತಿ ಇತ್ತು. ಸೊ ಫೈನಲಿ ಹೆಂಗೋ ಗಾಡಿ ಮನೆಗೆ ಬಂದು ರೀಚ್ ಆಯಿತು. ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಹೆಂಗಂದರೆ ಲೈಕು ಏನಾಯ್ತು ಇವತ್ತು ನನಗೆ ಅರ್ಥನೇ ಆಗ್ತಾಯಿಲ್ಲ. ಸೊ ಅಂದ್ಕೊಂಡು ಬಂದಿದ್ದೆ ಒಂದು, ಆಗಿದ್ದೆ ಒಂದು. ಈಗ ಫಸ್ಟ್ ಗಾಡಿಗೆ ಚಾರ್ಜ್ಗೆ ಹಾಕೋಣ. ಒಂದು ತರ್ಟಿ ಪರ್ಸೆಂಟ್ ಆಗ ಆಗಷ್ಟೇ ಟೈಮ್ ಆಗಿಬಿಡುತ್ತೆ ಇವತ್ತು. ಆಲ್ಮೋಸ್ಟ್ ಸಿಕ್ಸ್ ತರ್ಟಿ ಆಗೋಯ್ತು. ಸೊ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ಗುರು.
ಸೊ ಗೈಸ್, ಈಗ ನಾನು ಮನೆಗೆ ಬಂದೆ. ಸೊ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಇವತ್ತು ಚಾಲೆಂಜ್ ಮಾಡ್ಕೊಂಡು ಹೋಗಿದ್ದೆ, ತುಂಬಾ ಲೈಕ್ ಅರ್ನಿಂಗ್ಸ್ ನ ಮಾಡಬೇಕು ಅಂತ, ಬಟ್ ಆದ್ರೆ ಆಗ್ಲಿಲ್ಲ. ಆಕ್ಚುಲಿ ಇವತ್ತು ಏನಾಯ್ತು ಅಂತಂದ್ರೆ, ನಾನು ಇದ್ರಲ್ಲಿ ಇದ್ನಲ್ಲ, ಎಲ್ಲಿ ಆ, ಯಲಹಂಕ ಬಿಟ್ಟು ಮುಂದೆ ಇದೆ ಬಾಗ್ಲೂರ್ ಹತ್ರ. ಸೊ ಅಲ್ಲಿಂದ ಒಂದು ಆರ್ಡರ್ನ ತಗೊಂಡು ಜಯನಗರ್ಗೆ ಹೋದೆ. ಆಕ್ಚುಲಿ ಅಲ್ಲಿ ಸಿಕ್ಕಾಪಟ್ಟೆ ಲೇಟ್ ಆಗ್ಬಿಟ್ಟಿತ್ತು. ಎರಡು hour, one and half hour ಏನೋ ಆಚೆ ಹತ್ರ ವೆಯ್ಟ್ ಮಾಡಿದ್ದೆ, ಅಲ್ಲಿ ಆರ್ಡ್ರೇ ಬಂದಿರಲಿಲ್ಲ. ಅಲ್ಲಿಂದ ಜಯನಗರ್ಗೆ ಹೋದೆ. ಜಯನಗರ್ಗೆ ನಾನು ಅನ್ಕೊಂಡು ಹೋಗಿದ್ದೇನಪ್ಪ ಅಂದ್ರೆ, ಜಯನಗರಿಂದ ಎಚ್ ಎಸ್ ಆರ್ ಲೇಔಟು ಇಲ್ಲಾಂದ್ರೆ ಫ್ರೀಡಮ್ ಪಾರ್ಕ್ ಎರಡ್ ಹತ್ರ ಎಲ್ಲಾದ್ರೂ ಹೋಗ್ಬಿಟ್ಟು ಗಾಡಿನ ಚಾರ್ಜ್ ಹಾಕೊಂಡು ಕಂಟಿನ್ಯೂ ಮಾಡೋಣ ಅಂತ ಅನ್ಕೊಂಡೆ. ಬಟ್ ಏನಾಗೋಯ್ತು, ಜಯನಗರ ಡ್ರಾಪ್ ಮಾಡೋಷ್ಟಿಗೆ ನನ್ನ ಗಾಡಿಯಲ್ಲಿ ಹತ್ತೊಂಬತ್ತು ಪರ್ಸೆಂಟ್ ಬಂತು. ಸೊ ಅಲ್ಲಿಂದ ನಿಯರ್ ಬೈ ಅಂತಂದ್ರೆ ನನಗೆ ಗೊತ್ತಿರೋ ಪ್ರಕಾರ ಫ್ರೀಡಮ್ ಪಾರ್ಕ್. ಸೊ ನಾನೇನ್ ಮಾಡಿದೆ, ಫ್ರೀಡಮ್ ಪಾರ್ಕ್ ಹೋಗೋಣ, ಅಲ್ಲಿ ಹೋಗಿ ಹಾಕೊಂಡು ಮತ್ತೆ ಅಲ್ಲಿಂದ ಕಂಟಿನ್ಯೂ ಮಾಡೋಣ ಅಂತ ಫ್ರೀಡಮ್ ಪಾರ್ಕ್ ಹತ್ರ ಹೋದೆ. ಅಲ್ಲಿ ಹೋದ್ರೆ ಅಲ್ಲಿ ಚಾರ್ಜಿಂಗ್ ಯಾವ್ದು ವರ್ಕ್ ಆಗ್ತಿರ್ಲಿಲ್ಲ. ಸೊ ಕ್ಯಾಮ್ರಾ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಸೊ ಏನಪ್ಪ ಮಾಡೋದಂತ ಅನ್ಕೊಂಡು ಅಲ್ಲಿಂದ ಏನ್ ಮಾಡಿದೆ, ಸಂಜಯ್ ನಗರ ಹತ್ರ ಬಂದೆ. ಸೊ ಅಲ್ಲಿನೂ ಸೇಮ್ ಪ್ರಾಬ್ಲಮ್, ಅಲ್ಲೂ ಚಾರ್ಜ್ ವರ್ಕ್ ಆಗ್ತಿರ್ಲಿಲ್ಲ. ಈ ಓಲಾ ತಗೊಂಡಾಗಿಂದ ಹೆಂಗೆಲ್ಲ ಪ್ರಾಬ್ಲಮ್ ಅನ್ನೋದು. ಸೊ ಫೈನಲ್ ಆಗಿ ಮನೆಗೆ ಬರೋಷ್ಟಕ್ಕೆ ಎರಡು ಪರ್ಸೆಂಟ್. ನಾನು ಅನ್ಕೊಂಡಿದ್ದೆ ಎಲ್ಲಾದ್ರೂ ನಿಂತ್ಕಿಂತ ಹೋಗ್ಬಿಟ್ರೆ ಏನಪ್ಪ ಪರಿಸ್ಥಿತಿ ಅಂತ. ನನ್ನ ಟೈಮ್ ಚೆನ್ನಾಗಿದ್ದು ಎಲ್ಲೂ ನಿಂತೋಗಿಲ್ಲ. ಅಕಸ್ಮಾತ್ ಎಲ್ಲಾದ್ರೂ ನಿಂತೋಗಿದ್ದಿದ್ರೆ ನನ್ನ ಪರಿಸ್ಥಿತಿ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಟ್ಟಿರೋದು. ಈ ಓಲಾದಂತೂ ಇತ್ತೀಚೆಗೆ ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಅಂತಂದ್ರೆ, because of seriously ಎಲ್ಲೂ ಚಾರ್ಜಿಂಗ್ ಇಲ್ಲ, ಎಲ್ಲೋದ್ರೂ ಇದೇ ಸಮಸ್ಯೆ, ಎಲ್ಲೋದ್ರೂ ಇದೇ ಸಮಸ್ಯೆ. ಹಂಗೂ ನಾನು ಮನೆ ಚಾರ್ಜರ್ ತಗೊಂಡೋಗಿದ್ದೆ, ಎಲ್ಲಾದ್ರೂ ಹಾಕೊಳ್ಳೋಣ ಅಂತ ಅನ್ಕೊಂಡಿದ್ದೆ. ಯಾಕಂದ್ರೆ ಅಲ್ಲಿ ಹಾಕೊಂಡ್ರು ಮನೆ ಚಾರ್ಜಿಂಗ್ ಆಗುತ್ತೆ, ಅಲ್ಲಿ ಸೊ ಲೇಟೇ ಆಗೋದು, ಫಾಸ್ಟ್ ಚಾರ್ಜ್ ಅಂತೂ ಆಗಲ್ಲ. ಸೊ ಅದಕ್ಕೆ ಮನೆಗೆ ಬಂದ್ಬಿಟ್ಟೆ. ಸೊ ಈ ವಿಡಿಯೋ ಹೇಗೆ ಎಂಡ್ ಮಾಡ್ತಾ ಇದೀನಿ. ಇವತ್ತಿನ ಆ, ಏನ್ ಚಾಲೆಂಜ್ ಇತ್ತು, ಚಾಲೆಂಜಲ್ಲಿ ಇವತ್ತಿನ ಚಾಲೆಂಜಲ್ಲಿ ಸೋತೆ. ಸೊ ನೋಡೋಣ, ಇನ್ನೂ ಒನ್ ವೀಕ್ ಚಾಲೆಂಜ್ ಅಲ್ವಾ ತಗೊಂಡಿರೋದು. ಅಂಡ್ ಓಲಾ ಅಂತೂ ಯಾರು ತಗೋಬೇಡಿ, ಸೀರಿಯಸ್ಲಿ ಹೇಳ್ತಿದ್ದೀನಿ. ಡೆಲಿವರಿ ಜಾಬ್ ಮಾಡೋಕ್ಕಂತೂ ಓಲಾ ಯಾರು ತಗೊಳಕ್ ಹೋಗ್ಬೇಡಿ. ಸೊ ಇಷ್ಟೆಲ್ಲ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇವತ್ತಿನ ಚಾಲೆಂಜ್ ಬೇಜಾರಾಗ್ತದೆ, ಬಟ್ ಏನು ಮಾತಾಡೋಕ್ಕಾಗಲ್ಲ. ಬಟ್ ಚಾಲೆಂಜಲ್ಲಿ ಸೋತಿದ್ದೀನಿ ಅಷ್ಟೇ, ಸತ್ತಿಲ್ಲ ಅಂತ ಹೇಳ್ತಾ ಮುಂದಿನ ನೋಡೋದು ಸಿಗೋಣ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends.